ಠಾಣೆ ಮುಂದೆ ತಂದೆ ಶವವಿಟ್ಟು ಪೊಲೀಸ್ ಇನ್ಸ್‌ಪೆಕ್ಟರ್ ಪ್ರತಿಭಟನೆ. ತಂದೆ ಸಾವಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಸಿಪಿಐ ಅಶೋಕ ಸದಲಗಿ ಹೋರಾಟ. ಅಶೋಕ ಸದಲಗಿ ವಿಜಯಪುರ ಜಿಲ್ಲೆಯ ದೇವದುರ್ಗ ಪೊಲೀಸ್ ಠಾಣೆಯ ಪಿಐ ತಮ್ಮದೇ ಇಲಾಖೆ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಹೋರಾಟ. ಹಾರುಗೇರಿ ಪೊಲೀಸ್ ಠಾಣೆ ಮುಂದೆ ತಂದೆ ಶವವಿಟ್ಟು ಹೋರಾಟ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಠಾಣೆ ಪಿಎಸ್ಐ ಮಾಳಪ್ಪ ಪೂಜಾರಿ ಎಂಬಾತನಿಂದ ಕಿರುಕುಳಕ್ಕೆ ಹೈ ಬಿಪಿ ಶುಗರ್ ಹೈ ಆಗಿ ಸಾವನ್ನಪ್ಪಿದ ಇನ್ಸ್ಪೆಕ್ಟರ್ ತಂದೆ ಅಣ್ಣಪ್ಪ ಸದಲಗಿ. ಸದಾಶಿವ ರಡೆರಟ್ಟಿ ಎಂಬಾತನೊಂದಿಗೆ ಜಮೀನು ವ್ಯಾಜ್ಯವಿತ್ತು. 2 ಎಕರೆ 5 ಗುಂಟೆ ಜಾಗದ ವಿಚಾರದಲ್ಲಿ ತ್ಯಾಜ್ಯವಿತ್ತು. ಜನವರಿ 10ರಂದು ಅಕ್ರಮವಾಗಿ ಜಮೀನು ಪ್ರವೇಶ ಮಾಡಿದ್ದ ಗ್ಯಾಂಗ್. ಇದನ್ನ ಪ್ರಶ್ನೆ ಮಾಡಿದ್ದ ಸಿಪಿಐ ತಂದೆ ಅಣ್ಣಪ್ಪ ಸದಲಗಿ ಮೇಲೆ ಹಲ್ಲೆಗೆ ಯತ್ನ. ಕೂಡಲೇ 112ಕ್ಕೆ ಕರೆ ಮಾಡಿ ಪೊಲೀಸರನ್ನ ಕರೆಸಿಕೊಂಡಿದ್ರು ಅಣ್ಣಪ್ಪ. ಬಳಿಕ ಅಣ್ಣಪ್ಪ ಹಾಗೂ ಹಲ್ಲೆಗೆ ಯತ್ನ ಮಾಡಿದವರನ್ನ ಸೇರಿ ಎಲ್ಲರನ್ನೂ ಠಾಣೆಗೆ ಕರೆದುಕೊಂಡು ಹೋಗಿದ್ದ ಪೊಲೀಸರು. ಅಕ್ರಮವಾಗಿ ಜಮೀನು ಪ್ರವೇಶ ಮಾಡಿದ್ರು ಸಿಪಿಐ ತಂದೆ ಅಣ್ಣಪ್ಪಗೆ ಕಿರುಕುಳ. ದಿನ ಠಾಣೆಯಲ್ಲಿ ಕೂಡಿಸಿಕೊಂಡು ಕಿರುಕುಳ ಆರೋಪ. ಸಂಜೆ ಆಗ್ತಾ ಇದ್ದಂತೆಯೇ ಹೈ ಬಿಪಿ ಹಾಗೂ ಶುಗರ್ ಹೈ ಆಗಿ ತೀವ್ರ ಅಸ್ವಸ್ಥ. ಠಾಣೆಯಿಂದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ ಎರಡನೇ ಪುತ್ರ. ಖುದ್ದು ಸಿಪಿಐ ಅಶೋಕ ಸದಲಗಿ ಎಫ್ಐಆರ್ ದಾಖಲಿಸುವಂತೆ ಪಿಎಸ್ಐ ಸಿಪಿಐ ಅಥಣಿ ಡಿವೈಎಸ್ಪಿಗೆ ಕರೆ ಮಾಡಿ ಮನವಿ ಮಾಡಿದ್ರು. ಇಷ್ಟಾದರೂ ಕೂಡ ದೂರು ದಾಖಲಿಸಿಕೊಳ್ಳದೆ ಬೇಜವಾಬ್ದಾರಿ. ಬಳಿಕ ಅಕ್ರಮವಾಗಿ ಜಮೀನು ಪ್ರವೇಶ ಮಾಡಿದ್ದವರಿಂದ ದೂರು. ಇನ್ಸ್ಪೆಕ್ಟರ್ ಸಹೋದರನ ವಿರುದ್ಧ ಫೆಬ್ರವರಿ 2ರಂದು ಅಟ್ರಾಸಿಟಿ ಕೇಸ್ ದಾಖಲಿಸಿದ ಪಿಎಸ್ಐ ಮಾಳಪ್ಪ ಜನವರಿ 10ರಿಂದ ಚಿಕಿತ್ಸೆ ಪಡಿತಾ ಇದ್ದಂತಹ ಸಿಬಿಐ ತಂದೆ ಅಣ್ಣಪ್ಪ ಇಂದು ಸಾವನ್ನಪ್ಪಿದ್ದಾರೆ. ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಅಣ್ಣಪ್ಪ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿರುವಂಥದ್ದು. ಆಸ್ಪತ್ರೆಯಿಂದ ಶವವನ್ನು ನೇರವಾಗಿ ಹಾರುಗೇರಿ ಠಾಣೆಗೆ ತಂದ ಸಿಪಿಐ ಠಾಣೆ ಮುಂದೆ ಶವವಿಟ್ಟು ತಪ್ಪಿತಸ್ಥ ಪಿಎಸ್ಐ ವಿರುದ್ಧ ಎಫ್ಐಆರ್ ದಾಖಲಿಸಲು ಒತ್ತಾಯ. ಇನ್ನು ಸ್ಥಳಕ್ಕೆ ಎಸ್ಪಿ ಭೀಮಶಂಕರ್ ಗುಳೇದ್ ಬರುವಂತೆ ಪಟ್ಟು. ಹಾರುಗೇರಿ ಸಿಪಿಐ ಅವರಿಂದ ಮನವೊಲಿಕೆಗೆ ಯತ್ನ. ಯಾವುದೇ ಕಾರಣಕ್ಕೂ ತಂದೆ ಶವ ತೆಗೆದುಕೊಂಡು ಹೋಗಲ್ಲ ಅಂತ ಸಿಪಿಐ ಅಶೋಕ ಪಟ್ಟು ಹಿಡಿದಿದ್ದಾರೆ.
ತನಕ ಕೂಡಿ ಹಾಕಿ ಅವರಿಗೆ BP ಹೆಚ್ಚಾಗಿ ಎದೆ ನೋವು ಬರ ಅಂತ ಕಾಣಿಸ್ಕೊಂಡು ಬೀಳಂತೆ ABC ಕಳಿಸ್ಯಾರ. ಮತ್ತೆ ಆಯ್ತಪ್ಪ ಕರ್ಕೊಂಡು ಹೋಗ್ರಿ, ಮುಂದೆ ನಾಳೆ ನಾನು ನೋಡ್ತೇನೆ ನಿಮ್ಮನ್ನ ಅಂತ ಕಳಿಸಿದ್ರು. ಆಗ ನಮ್ಮ ತಂದೆಯವರು ಇವ್ರು ಕರ್ಕೊಂಡು ಹೋಗಿ ಆಸ್ಪತ್ರೆಗೆ, ನಮ್ಮ ಸರ್ಕಾರಿ ಹಾರುಗೇರಿ ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆ ಪಡೆದು ಅವ್ರು ರೆಫರ್ ಮಾಡಿದ್ರು. ಈ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಕಾಣಿಸ್ತೈತ್ರಿ, ನೀವು ಮುಂದೆ ಹೋಗ್ರಿ ಅಂದರು. ಅಲ್ಲಿಂದ ನಾವು ಮುಂದಿನ ಖಾಸಗಿ ದವಾಖಾನೆಗೆ ತೋರಿಸಿದ್ವು, ಕಡಿಮೆ ಆಗಲಿಲ್ಲ. ನಂತರ KLE Gokak ಹೋಗಿ ಅಡ್ಮಿಟ್ ಮಾಡಿದ್ವಿ ನಾವು. ಅಲ್ಲಿ ಒಂದು 15 ದಿವಸ ಟ್ರೀಟ್ಮೆಂಟ್ ತೊಗೊಂಡ್ರು, ಕಡಿಮೆ ಆಗಲಿಲ್ಲ. ನಂತರ ನಾವು ಇದಕ್ಕೆ ಕಳಿಸ್ತೀವಿ ರೀ. 26 ದಿವಸ ಆಯ್ತು ರೀ. ಅದು ಎನ್ಕ್ವೈರಿನೂ ಆಗಿಲ್ಲ, ಅದ್ರ ಬಗ್ಗೆ ನಮ್ದೇನು ಎಕ್ಸ್ಪ್ಲನೇಷನು ಕೇಳಿಲ್ಲ, ಏನೂ ಇಲ್ಲ ರೀ. ಅದನ್ನು ಹಂಗೆ ತೆಗೆದಿಟ್ಕೊಂಡ್ರು. ಅಲ್ಲದೆ ಈ ಘಟನೆ ಆಗಿ ಒಂದು 3-4 ದಿವಸ ನಂತರ ನಮ್ಮ ತಂದೆಯವರು RTI ಆ್ಯಕ್ಟ್ನಲ್ಲಿ Station Harugeri police station CC camera footage ಮತ್ತು ಅವತ್ತು ಯಾರ್ಯಾರು ಕರ್ತವ್ಯದ ಮೇಲೆ ಇದ್ದರು ಅಂಥೇಳಿ ಒಂದು ನಾವು RT ಆ್ಯಕ್ಟ್ನಾಗ ಕೇಳ್ಯಾರ. ಆ ಪ್ರತಿಯನ್ನು ಇನ್ನೂವರೆಗೆ ಕೊಟ್ಟಿಲ್ಲ. ಅದಕ್ಕೆ 14 ದಿವ್ಸ ಟೈಮ್ ಇರ್ತೈತೆ ರೀ. 14 ದಿವ್ಸ ಹೋಗಿಂದ 24 ದಿವಸ ಆದ್ರೂ ಆ ಮಾಹಿತಿಯನ್ನು ಇನ್ನೂ ನಮ್ಗೆ ಕೊಟ್ಟಿಲ್ಲ. ಇದೊಂದು ಬೇಜಾರದ ಸಂಗತಿ. ಅವ್ರಿಗೆ ಏನು ಕೇಳಿದ್ರು ಅವ್ರಿಗೆ ಯಾವ ಕಾನೂನನ್ನು ಅವ್ರಿಗೆ ಅಪ್ಲೈ ಆಗೋದಿಲ್ಲ. ಮತ್ತು ಹಿಂಗಾದಾಗ ನಾವು ಇನ್ನು ಏನು ಇದಕ್ಕೆ ಹೆಚ್ಚಿನ ಏನು ಹೇಳೋಕ್ಕಾಗುತ್ತೆ? ಈ ಹಾರುಗೇರಿ ಪೊಲೀಸ್ ಸ್ಟೇಷನ್ ಬಗ್ಗೆ ಅಧೋಗತಿಗೆ ಹೋಗಿಬಿಟ್ಟೈತೆ. ಮತ್ತು ಇನ್ನು ನಾವು ಹೆಚ್ಚಿಂದ ಹೇಳೋಕ್ಕಾಗೋದಿಲ್ಲ. ನಾನು ಒಬ್ಬ ಇಲಾಖೆ ಮರ್ಯಾದೆ ಕಾಪಾಡ್ಕೋಬೇಕಾಗತ್ತೆ. ನಾವು ಈ ಕಾಕಿ ತೊಟ್ಟೆನಂದ ಬಳಿಕ ಒಂದು ಲೆಕ್ಕದಾಗ ಇರಬೇಕಂತ ಸುಮ್ಮನಿದ್ದೆ. ಮತ್ತು ಈಗ ನಮ್ಮ ತಂದೆ ಪ್ರಾಣನ ಹೋಯಿತು ಅಂದ ಬಳಿಕ ನಾನು ಅಸಹಾಯಕ ಆಗಿಬಿಟ್ಟೆನ್ರಿ ಈ ವಿಷಯದಾಗ. ಈಗ ನಿನ್ನೆ ರಾತ್ರಿ ನಾವು ಅಲ್ಲಿಟ್ಟು ಪ್ರತಿಭಟನೆ ಮಾಡಿ ನಾವೆಲ್ಲ ಸಾಹೇಬ್ರಿಗೆ ಕನ್ವಿನ್ಸ್ ಮಾಡಿದ್ದೀನಿ. ಅವರೆಲ್ಲರೂ PSI ಮತ್ತು ಆರೋಪಿತರ ಮೇಲೆ FIR ಹಾಕಿ ಕ್ರಮ ತೊಗೋತಾನಂತಂದಾರೆ. ಅವರು ತೊಗೋತಾರನ್ನೋ ಭರವಸೆ ನಮಗೈತಿ. ನೋಡ್ತೀನಿ, ಅವ್ರು ಏನಾದ್ರು FIR ಹಾಕಿ ಅದನ್ನ ಕ್ರಮ ತೊಗೊಂಡ್ರೆ ಒಳ್ಳೆಯದು, ಇಲ್ಲ ಮುಂದಿನ ಹೋರಾಟ ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ನಮಸ್ಕಾರ.
ರೀ. ಸೊ ಸಾಯಂಕಾಲ ರೀ ಈ ರೀತಿಯಾದಂಥ ಟಾರ್ಚರ್ ತಡ್ಕೊಂಡು ತಡ್ಕೊಂಡು ನಮ್ಮ ಫಾದರ್ ಏನಾತು ರೀ, ಇವ್ರು ನಮ್ಮ ಹೊಲ ಇವ್ರು ಯಾಕೆ ನಮ್ಗೆ ಟಾರ್ಚರ್ ಕೊಡ್ತಾರೆ PSI ಸಾಹೇಬರು, ಇದೇ ಮಾನಸಿಕವಾಗಿ ಮತ್ತು ಏನು ದೈಹಿಕವಾಗಿ ಹೀಗೆ ಯಾಕೆ ನಮಗೆ ಟಾರ್ಚರ್ ಕೊಡತ್ತಾರಂತ, ಇವ್ರೇನು ಜಡ್ಜ್ ಅಲ್ಲ, ಇವ್ರು ಸಿವಿಲ್ ಡಿಸ್ಪ್ಯೂಟ್ದಾಗ ಎದಕ್ಕೆ ಕೈ ಹಾಕತ್ಯಾರು, ಇದು ಇವ್ರು ಸಿವಿಲ್ ಡಿಸ್ಪ್ಯೂಟ್ ಐತಿ, ನೀವು ಇದನ್ನು ವಿಚಾರಣೆ ನಮಗೆ ಸಮಾಧಾನ ಹೇಳಿ ಇತ್ಯರ್ಥ ಮಾಡಿ ಕಳ್ಸೋದು ಬಿಟ್ಟು ಅವ್ರ ಕಡೆ ಯಾಕೆ ನೀವು ಶಾಮೀಲಾಗಿ, ಅವರು ಶಾಮೀಲ PSI ಅವರು ಅವ್ರ ಕಡೆ ಶಾಮೀಲಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಟಾರ್ಚರ್ ಕೊಟ್ಟರು. ಇದರಿಂದಾಗಿ ನಮ್ಮ ಫಾದರ್ ಅವರು ಇದನ್ನು ಮನನೊಂದ್ರಿ ತಲೆಗೆ ಹಚ್ಕೊಂಡು ಎದೆ ನೋವು ಸ್ಟಾರ್ಟ್ ಆತ್ರಿ ಅವ್ರು. ಈಗ ಯಾಕೆ ನಮ್ಗೆ ಟಾರ್ಚರ್ ಕೊಡತ್ತಾರೆ ಅಂತೇಳಿ ಮನ ನೊಂದ್ರಿ ಅವ್ರು, ಭಾಳ ಮನ ನೊಂದಿರ್ರಿ. ಮನ ನೊಂದು ಏನು ಹೇಳಿರಿ, ನಮ್ಗೆ ನನ್ನ ಕರೆದ ನನ್ಗೊಂದು ಸ್ವಲ್ಪ ಎದೆ ನೋವು ಆಗ್ತೈತಿ, ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗತ್ತೆ ಹೇಳಿದರು. ಆದ್ರೂ ಸಹ PSI ಆದಂಥ ಇವರು ಮಾಳಪ್ಪ ಪೂಜಾರು ನಮ್ಮನ್ನು ಬಿಡಲಿಲ್ಲ ರೀ ಹಾಸ್ಪಿಟಲ್ಗೆ ಹೋಗಾಕ. ಸುಮಾರು ಒಂದು ಅರ್ಧ ಗಂಟೆ ಆದಮೇಲೆ ಅವರು ತಲೆಗೆ ಸುತ್ತ ಬಂದು ಬಿದ್ದು ಬಿಟ್ರು ನೆಲದ ಮೇಲೆ. ಆಗ ಅವ್ರು ಬಂದ್ರಿ, ಹೋಗಪ್ಪ ಇರಲಿ ಹೋಗಂತೇಳಿ ನಮ್ಮನ್ನ ಹಾಸ್ಪಿಟಲ್ಗೆ ಹಚ್ಕೊಟ್ಟಿದ್ರಿ. ಅಲ್ಲಿ ಹೋಗಿ ನಾವು ನಮ್ಮ ಊರಿನ ಸರ್ಕಾರಿ ಹಾಸ್ಪಿಟಲ್ದಾಗೂ ಕೇಳಿದೀವಿ ರೀ. ಆಮೇಲೆ ಅಲ್ಲೇ ಅವ್ರು ಮುಂದೆ ಹೋಗಿ ಅಂದ್ರೆ ನಾವು KLE Gokak, KLE Belagavi ಎಲ್ಲ ನಾವು ನಮ್ಮ ಫಾದರ್ನ ತೊಗೊಂಡು ತಿರುಗಾಡಿದ್ವಿ ರೀ. ಆದ್ರೂ ಅವ್ರನ್ನ ಅಡ್ಮಿಟ್ ಮಾಡಿದ್ರೂ ಅವ್ರಿಗೆ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ.
ಫಲಕಾರಿ ಆಗಲ್ಲ.
ಯಾಕಂದ್ರೆ ಅವ್ರಿಗೆ ಒಂದೇ ಕೊರಗಿತ್ತು ರೀ. ಈಗ ಯಾಕೆ ನಮ್ಮ PSI ಅವರು ಮಾಳಪ್ಪ ಪೂಜಾರಿ PSI ರೀ ನಮ್ಗೆ ಈ ರೀತಿಯಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಟಾರ್ಚರ್ ಕೊಟ್ರಂತ ಭಾಳ ಕುಗ್ಗಿ ಹೋಗಿರ್ರಿ ಅವ್ರು. ಇದನ್ನ ಒಂದು ವಿಷಯದ ಅವ್ರ ತಲೆಯಾಗ ಹಾಕೊಂಡ್ರಿ ಅದೊಂದು ವಿಷಯ ಮೃತಪಟ್ರಿ.
ನಮ್ಮ ಮೃತಪಟ್ಟರು.
ಇದಕ್ಕೆ ನಾ ಏನು ಹೇಳ್ತೇನಂದ್ರೆ ನಮ್ಮ ತಂದೆಗೆ ಮೃತ ಆಗಕ್ಕೆ ನೇರ ಕಾರಣ ಹಾರುಗೇರಿ ಪೊಲೀಸ್ ಸ್ಟೇಷನ್ದ PSI ಆದಂಥ ಮಾಳಪ್ಪ ಪೂಜಾರಿ ಅವ್ರ ಕಾರಣ ಅಂತ ನಾ ಹೇಳ್ತೀನಿ.
ಅವರು ಒಂದು ತಾಸು ದೌಡ್ ಬಿಟ್ಟಿದ್ರೆ.
ಇದೆಲ್ಲ ಅವರ ಮೊದಲ ಅವ್ರಿಗೆ ಎದೆ ನೋವು ಬಂದಾಗ ನಮ್ಮ ಫಾದರ್ನ ಒಂದು ಅರ್ಧ ತಾಸು ಬೇಗ ಪೊಲೀಸ್ ಸ್ಟೇಷನ್ನಿಂದ ಬಿಟ್ಟಿದ್ರೆ ಇವತ್ತು ನಮ್ಮ ತಂದೆ ಉಳಿತಿದ್ರೇನೋ ಅಂತೇಳಿ ನನಗನ್ನಿಸ್ತದೆ.
ಮುಂಚೆ.
ನಮ್ಮ ಹೆಸರು ಸಂಕಣ್ಣ ಸದಲ್ಗಿ ಅಂತ ರೀ. ಮೃತಪಟ್ಟವ್ರ ನಮ್ಮ ತಂದೆ ರೀ. ನಾ.